ಕರ್ನಾಟಕ ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಹಿಂದೆ ವಿಡಿಯೋ ಮಾಡಿದ್ದೆ, ಒಬ್ಬ ಮಗುವಿಗೋಸ್ಕರ ಸಹಾಯ ಮಾಡಿ ಅಂತ. ತುಂಬಾ ಜನ ಸಹಾಯ ಮಾಡಿದ್ದೀರಿ. ಆದರೆ ನಾನು ಈಗ ಸದ್ಯದಲ್ಲಿ ವಿಡಿಯೋದಲ್ಲಿ ಯಾರ ಹೆಸರನ್ನ ತೋರಿಸ್ತಾ ಇಲ್ಲ. ಕಾರಣ ಏನು ಅಂದರೆ, ಇನ್ನೊಂದು ಸ್ವಲ್ಪ ದಿನ ಹೋಗ್ಲಿ ಅಂತ ಕಾಯ್ತಾ ಇದ್ದೇನೆ. ತುಂಬಾ ಜನ ಹೇಳಿದ್ದಾರೆ ನನಗೆ, ಅಮ್ಮ ನಮ್ಮ ಹೆಸರು ಹಾಕಬೇಡಿ, ನಾವು ಹಾಕಿದ ಹಣ ಹಾಕಬೇಡಿ ಅಂತ. ನಾನೊಂದು ಮಾತನ್ನ ಹೇಳ್ತೀನಿ ನಿಮಗೆ, ಹಿಂದೆನೂ ಹೇಳಿದ್ದೀನಿ, ಒಂದು ನೂರು ರೂಪಾಯಿಗೂ ಸಹಿತ ನಾವು ಇವತ್ತು ಕಷ್ಟಪಡ್ತೀವಿ, ಕಷ್ಟಪಟ್ಟೆ ಆ ದುಡಿಮೆಯನ್ನ ಮಾಡ್ತೀವಿ. ನೀವು ಕಳಿಸಿದಂತಹದ್ದು ಹಣದ ಮೇಲೆ ನಿಮಗೆ ಕಿಳರಮಿ ಬೇಡ. ಅಂದ್ರೆ ಅಯ್ಯೋ ನಾನು ಇಷ್ಟೇ ಕಳಿಸಿದ್ದೆ, ಇದು ಸಣ್ಣ ಅಮೌಂಟು, ಯಾಕೆ ಸಣ್ಣ ಅಮೌಂಟು ಸಾಧ್ಯನೇ ಇಲ್ಲ, ಅದು ದೊಡ್ಡದೇ. ನಾನು ಹೇಳ್ತೀನಿ, ಒಂದೊಂದು ಸಲ ಒಂದು ರೂಪಾಯಿ ಅಂಗಡಿಯಲ್ಲಿ ನಮಗೆ ಕಡಿಮೆ ಇದ್ರೆ ಆ ಒಂದು ರೂಪಾಯಿ ನಾವು ನೂರ ಒಂದು ರೂಪಾಯಿ ಆಯ್ತು ಅಂತ ಇಟ್ಕೊಳ್ಳಿ, ನಮ್ಮ ಹತ್ರ ನೂರೇ ರೂಪಾಯಿ ಇರೋದು, ಒಂದು ರೂಪಾಯಿ ಕೊಡದೇ ಇದ್ರು ಅವರು ಕೊಡೋದಿಲ್ಲ ನಮಗೆ. ಆಗ ಆ ಒಂದು ರೂಪಾಯಿಗೆ ವ್ಯಾಲ್ಯೂ ಎಷ್ಟಾಯ್ತು, ಅದಕ್ಕೆ ಎಷ್ಟು ಶಕ್ತಿ ಇದೆ ಆ ಒಂದು ರೂಪಾಯಿಗೆ ಅಲ್ವಾ? ಹಾಗಾಗಿ ಯಾರು ಬೇಜಾರು ಮಾಡ್ಕೋಬೇಡಿ, ನನ್ನ ಹೆಸರು ಯಾಕೆ ಹಾಕ್ತೀರಿ, ನನ್ನ ಶಕ್ತಿ ಇಷ್ಟೇ, ಇದೇ ದೊಡ್ಡ ಶಕ್ತಿ. ಬೇರೆಯವರಿಗೆ ನೀವು ಸಹಾಯ ಮಾಡ್ತೀರಂತಾದ್ರೆ ಅದಕ್ಕಿಂತ ದೊಡ್ಡ ಶಕ್ತಿ ಯಾವ್ದಿದೆ? ನನ್ನ ಯಥಾನುಶಕ್ತಿ ಕಳಿಸಿದ್ದೇನೆ, ನಿಮ್ಮ ಯಥಾನುಶಕ್ತಿ ಅಲ್ಲ. ಇವತ್ತು ಎಷ್ಟೋ ಜನ ಕೊಡಕ್ ಮನ್ಸು ಮಾಡಲ್ಲ, ಅಯ್ಯೋ ಇಷ್ಟು ಜನ ಎಷ್ಟೋ ಜನ ಇರ್ತಾರೆ ಇಂಥವ್ರು, ಇಂಥವ್ರಿಗೆಲ್ಲ ಸಹಾಯ ಮಾಡಿದ್ರೆ ಆಗುತ್ತಾ ಅಂತ ಕೇಳೋರು ಇದ್ದಾರೆ ಅಲ್ವಾ? ಅಂಥದ್ರಲ್ಲಿ ನಾನಿವತ್ತು ಕೊಡ್ತಾ ಇದ್ದೀನಿ ಇಷ್ಟು ಅಂದಾಗ, ನೀವು ಒಂದು ಎರಡ್ನೂರು ರೂಪಾಯಿ ಹಾಕಿದ್ರೆ ಅದು ಎರಡು ಸಾವಿರ ರೂಪಾಯಿಗೆ ಬೆಲೆ ಬಾಳುವಂಥದ್ದು. ಆ ಮನಸ್ಸಿದೆ ಅಲ್ವಾ, ಆ ಮನಸ್ಸಿಗೆ ಕೊಡಬೇಕು. ಆ ರಾಯರ ಮೇಲೆ ಒಂದು ನಂಬಿಕೆ ಇದೆ ಅಲ್ವಾ ನಿಮಗೆ? ಆ ನಂಬಿಕೆ, ನನ್ನ ರಾಯರು ಇವತ್ತು ನನ್ನ ಕೈಯಿಂದ ಇಷ್ಟು ಕೊಡಿಸ್ತಾ ಇದ್ದಾರೆ ಅನ್ನೋ ಇದಿದೆಯಲ್ವಾ, ಅದಕ್ಕೆ ನಾನಿವತ್ತು ನಿಮಗೆ ಚಿರಋಣಿಯಾಗಿದ್ದೀನಿ. ಹಾಗಾಗಿ ಹಣವನ್ನು ಕಳಿಸಿದಂಥ ಹಣವನ್ನು ನನ್ನ ಸದ್ಯದಲ್ಲಿ ಯಾರ್ಯಾರು ಎಷ್ಟೆಷ್ಟು ಕಳಿಸಿದ್ದಾರೆ ಅನ್ನೋದನ್ನು ನಾನು ತೋರಿಸ್ತೀನಿ. ಜೊತೆಗೆ ಇನ್ನೊಬ್ರು ಹೇಳಿದ್ದಾರೆ ನನಗೆ, ಬೇಡ ಮೇಡಮ್ ನೀವು ಯಾಕೆ, ನಿಮ್ಮ ಮೇಲೆ ನಂಬಿಕೆ ಇದೆ ಅಲ್ವಾ ನಮಗೆ, ನೀವು ಯಾಕೆ ಇದು ಸ್ಕ್ರೀನ್ ಮೇಲೆ ಹಾಕೋದು ಅಂತ ಕೇಳಿದ್ದಾರೆ. ದಯವಿಟ್ಟು ಯಾರು ತಪ್ಪು ತಿಳ್ಕೊಡ್ಬೇಡಿ, ಅಥವಾ ಯಾರಿಗೋ ಹೇಳೋಕ್ಕೋಸ್ಕರ ನಾನು ಅಥವಾ ಯಾರನ್ನೋ ಇದು ಮಾಡೋಕ್ಕೋಸ್ಕರ ಖಂಡಿತ ಅಲ್ಲ. ಆದರೆ ನನ್ನ ಮೇಲೆ ನೀವು ಇಟ್ಟಿರುವಂಥ ಆ ನಂಬಿಕೆ, ಆ ನಂಬಿಕೆಗೆ ತಕ್ಕ ಹಾಗೆ ನಾನು ಆ ಕೆಲಸವನ್ನು ಮಾಡಲೇಬೇಕು. ಜೊತೆಗೆ ನಾನು ಆ ಕೆಲಸವನ್ನು ಮಾಡುವುದರಿಂದ ನನಗೆ ತೃಪ್ತಿ, ನನ್ನ ರಾಯರಲ್ಲಿ ನನಗೆ ಮನಸ್ಪೂರ್ವಕವಾಗಿ ಹೇಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ನಾನು ಅದನ್ನು ಸ್ಕ್ರೀನ್ ಮೇಲೆ ತೋರಿಸದೆ ಎಷ್ಟು ಹಣ ಒಟ್ಟಾಗಿದೆ ಅಂತ ಗೊತ್ತಾಗಲ್ಲ. ಅದರಲ್ಲಿ ಏನೋ ನಾನೊಂದು ಸ್ವಲ್ಪ ಉಪಯೋಗಿಸ್ಕೊಂಡೆ, ನನ್ನ ರಾಯರ ಎದುರುಗಡೆ ನಾನು ನಿಲ್ಬೇಕಲ್ವಾ ಅವಾಗ.
ನಿಲ್ಲೋಕೆ ನನಗೆ ಮನಸ್ಸಾಗತ್ತಾ? ಅಥವಾ ಅವರು ನೋಡುವಂಥ ದೃ ಶಕ್ತಿ ನನ್ನ ಹತ್ರ ಇದೆಯಾ? ಇಲ್ಲ. ನಾನು ಪರ್ಫೆಕ್ಟಾಗಿ ಯಾರ್ಯಾರು ಎಷ್ಟೆಷ್ಟು ಕಳಿಸಿದ್ದಾರೆ, ಆ ಮಗುವಿಗೆ ನಾನು ಎಷ್ಟು ಮುಟ್ಟಿಸ್ತಾ ಇದ್ದೀನಿ ಅಂತ ನಾನು ಧೈರ್ಯವಾಗಿ ನನ್ನಪ್ಪನ ಎದುರು ನಾನು ನಿಲ್ಲಬಹುದು ಅಲ್ವಾ? ಹಾಗಾಗಿ ಆ ಒಂದು ಇದಕ್ಕೋಸ್ಕರ ನಾನು ತೋರಿಸೋದು ಬಿಟ್ಟರೆ ಇನ್ಯಾವ ಕಾರಣಕ್ಕೂ ಅಲ್ಲ. ಯಾರು ಇದನ್ನು ನನ್ನ ವಿಡಿಯೋ ನೋಡಿದವರು ಯಾರೂ ಬೇಜಾರು ಮಾಡ್ಕೊಳ್ಳುವಂಗೂ ಇಲ್ಲ, ಆಯಿತಾ? ಯಾಕೆ ಹಾಕಿದ್ದಾರೆ ಏನು ಅಂತ, ಆಯಿತಾ? ಹಾಗಾಗಿ ನಾನು ಆ ಕಾರಣಕ್ಕೋಸ್ಕರ ಇದನ್ನು ಹಾಕ್ ಹಾಕ್ತಾ ಇದ್ದೀನಿ. ಇನ್ನು ಕೆಲವರು ನನ್ನ ಹತ್ರ ಅಕೌಂಟ್ ನಂಬರನ್ನು ಕೇಳಿದ್ದಾರೆ. ನನ್ನ ಅಕೌಂಟ್ ನಂಬರನ್ನು ಯಾಕೆ ಕೊಡ್ತಾ ಇಲ್ಲ ಅಂದರೆ, ಆ ಮಗುವಿನ ಅಕೌಂಟ್ ನಂಬರ್ ಇದೆ ನನ್ನ ಹತ್ರ, ನಾನು ಯಾಕೆ ಕೊಡ್ತಾ ಇಲ್ಲ ಅಂದರೆ, ನಾನು ಇಷ್ಟರೊಳಗೆ ಹಣವನ್ನು ಕಲೆಕ್ಟ್ ಮಾಡಿದಾಗಲೂ ಎಲ್ಲನೂ ನನ್ನ ಅಕೌಂಟಿಗೆ ಹಾಕ್ಕೊಂಡಿದ್ದೀನಿ. ನಾನು ನನ್ನ ಅಕೌಂಟಿಗೆ ಹಾಕಿ ನನ್ನ ಕುಟುಂಬದವರಿಂದ ಇಷ್ಟು ಹಣ ಒಟ್ಟಾಗಿದೆ ಅಂತ ಹೇಳೋಕೆ ನನಗೊಂಥರ ಹೆಮ್ಮೆ. ಆ ಅದಕ್ಕೋಸ್ಕರ ನಾನು ಎಲ್ಲನ ಕೂಡಿಸ್ಬಿಟ್ಟು ನಾ ಹಣನ ಅವ್ರಿಗೆ ಹಾಕುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ಯಾರಿಗೂ ಅಕೌಂಟ್ ನಂಬರ್ ಕೊಟ್ಟಿಲ್ಲ, ಬದಲಾಗಿ ನನ್ನದೇ ನಂಬರು ಫೋನ್ಪೇ ಇದೆ, ಗೂಗಲ್ ಪೇ ಇದೆ, ಅದಕ್ಕೆ ತಾವು ಹಣಗಳನ್ನು ಕಳಿಸಬಹುದು. ನಿಮ್ಮ ಎಲ್ಲ ಈ ಒಂದು ಪ್ರೀತಿಗೆ ನಾನು ಇವತ್ತು ಚಿರಋಣಿಯಾಗಿದ್ದೀನಿ. ರಾಯರು ನಮಗೆ ನಿಮಗೆ ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.